ಎಲ್ಲರಿಗೂ ನಮಸ್ಕಾರ. Navachethana education channel ಗೆ ಎಲ್ಲರಿಗೂ ಸ್ವಾಗತ. G P S T R ಪರೀಕ್ಷೆಗೆ ಸಂಬಂಧಪಟ್ಟಂತೆ ಪತ್ರಿಕೆ ಒಂದರಲ್ಲಿ ನಮಗೆ ಮೌಲ್ಯ ಶಿಕ್ಷಣದ ಕುರಿತಾಗಿ ಏಳರಿಂದ ಎಂಟು ಅಂಕದ ಪ್ರಶ್ನೆಯನ್ನು ಕೇಳ್ತಾರೆ. ಕೆಲವೊಮ್ಮೆ ಆರು ಕೇಳಿದ್ದಾರೆ, ಕೆಲವೊಮ್ಮೆ ಏಳು ಅಥವಾ ಎಂಟು ಅಂಕದ ಪ್ರಶ್ನೆಗಳನ್ನು ಕೇಳ್ತಾರೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಭಾಗ ಒಂದರಲ್ಲಿ ಕೆಲವೊಂದಿಷ್ಟು ಪ್ರಶ್ನೋತ್ತರಗಳನ್ನು ಕಲ್ತಿದ್ವಿ. ಈಗ ಅದರ ಮುಂದುವರಿದ ಭಾಗ ಇದು ಭಾಗ ಎರಡಾಗಿರುತ್ತೆ. ಇದರಲ್ಲೂ ಕೂಡ ನಾನು ಕೆಲವೊಂದಿಷ್ಟು ಪ್ರಮುಖ ಪ್ರಶ್ನೋತ್ತರಗಳ ಜೊತೆಗೆ ಎರಡು ಸಾವಿರದ ಹತ್ತೊಂಬತ್ತು ಎಚ್ ಕೆ ವಿಭಾಗದಲ್ಲಿ ನಡೆದಿರುವಂತಹ ಪ್ರಶ್ನೆ ಪತ್ರಿಕೆಯಲ್ಲಿ ಮೌಲ್ಯ ಶಿಕ್ಷಣದ ಪ್ರಶ್ನೋತ್ತರಗಳನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಅದೆಲ್ಲವನ್ನು ಇವತ್ತಿನ ಸೆಷನ್ನಲ್ಲಿ ನಾವು ನೋಡ್ಕೊಳ್ತಾ ಹೋಗೋಣ. ಪರೀಕ್ಷಾ ದೃಷ್ಟಿಯಿಂದ ಬಹಳ ಮುಖ್ಯವಾಗಿರುವಂತಹ ಒಂದು ಸೆಷನ್ ಆಗಿರುತ್ತೆ. ಓಕೆ, ಈಗ ಮೊದಲನೇ ಪ್ರಶ್ನೆ, ಅಸತ್ಯದಿಂದ ಸತ್ಯದೆಡೆಗೆ, ಕತ್ತಲೆಯಿಂದ ಬೆಳಕಿನೆಡೆಗೆ, ಮೃತ್ಯುವಿನಿಂದ ಅಮರತ್ವದೆಡೆಗೆ ಸಾಗುವುದೇ ಡ್ಯಾಶ್ ಅಂತ ಇದೆ. ಆಪ್ಷನ್ ಶಿಕ್ಷಣ, ಮೌಲ್ಯ ಶಿಕ್ಷಣ, ಧಾರ್ಮಿಕ ಶಿಕ್ಷಣ, ನೈತಿಕ ಶಿಕ್ಷಣ. ಇಲ್ಲಿ ಸತ್ಯ ಅಥವಾ ಈಗ ಒಂದು ಅಂಧಕ ಅಂಧಕಾರದಿಂದ ಬೆಳಕಿನೆಡೆಗೆ ನಮ್ಮನ್ನು ಕರ್ಕೊಂಡು ಹೋಗುವಂಥದ್ದು ಮತ್ತು ಅಮರತ್ವದೆಡೆಗೆ ನಮ್ಮನ್ನು ಸಾಗಿಸುವಂಥದ್ದು ಮೌಲ್ಯ ಶಿಕ್ಷಣವಾಗುತ್ತೆ. ಓಕೆ, ಇಲ್ಲಿ ನಮಗೆ ಕನ್ಫ್ಯೂಸ್ ಆಗುವಂಥದ್ದು ಧಾರ್ಮಿಕ ಶಿಕ್ಷಣ, ನೈತಿಕ ಶಿಕ್ಷಣ ಇವೆಲ್ಲವೂ ಕೂಡ ಬರುತ್ತೆ. ಆದರೆ ಅದಕ್ಕಿಂತಲೂ ಮುಖ್ಯವಾಗಿ ಎಲ್ಲವನ್ನ ಒಳಗೊಂಡಿರುವಂಥದ್ದು ಮೌಲ್ಯ ಶಿಕ್ಷಣ. ಮೌಲ್ಯ ಶಿಕ್ಷಣದಲ್ಲಿ ಈ ಧಾರ್ಮಿಕ ಶಿಕ್ಷಣ, ನೈತಿಕ ಶಿಕ್ಷಣ ಇವೆಲ್ಲವೂ ಇನ್ಕ್ಲೂಡ್ ಆಗಿರೋದ್ರಿಂದ ನಾವು ಮೌಲ್ಯ ಶಿಕ್ಷಣವನ್ನು ಉತ್ತರವಾಗಿ ಆಯ್ಕೆ ಮಾಡಬೇಕಾಗತ್ತೆ. ಸೊ ಈ ರೀತಿ ನಾವು ಥಿಂಕ್ ಮಾಡಿ ಆನ್ಸರ್ ಮಾಡಬೇಕು. ಸೊ ಇಲ್ಲಿ ಸರಿಯಾದಂತಹ ಉತ್ತರ ಏನಾಯಿತು? ಮೌಲ್ಯ ಶಿಕ್ಷಣ. ಓಕೆ, ಈ ರೀತಿ ಗೊಂದಲದ ಪ್ರಶ್ನೆಗಳನ್ನು, ಪ್ರಶ್ನೆ ಗೊಂದಲ ಇರಲ್ಲ, ಆಪ್ಷನ್ಸಲ್ಲಿ ಗೊಂದಲ ಇರುತ್ತೆ. ಸೊ ಈಗ ಗೊತ್ತಾಯ್ತಲ್ವ, ಮೌಲ್ಯ ಶಿಕ್ಷಣ ಇವೆಲ್ಲವನ್ನು ಒಳಗೊಂಡಿರೋದ್ರಿಂದ ಇಲ್ಲಿ ಸರಿಯಾದಂಥ ಉತ್ತರ ಮೌಲ್ಯ ಶಿಕ್ಷಣ ಆಗುತ್ತೆ. ಇನ್ನು ಎರಡನೇ ಪ್ರಶ್ನೆ ಒಂದು ಹೇಳಿಕೆ ರೂಪದ ಪ್ರಶ್ನೆ ಇದೆ. ಓಕೆ, ಹೇಳಿಕೆ ಇದೆ ಇಲ್ಲಿ ನೋಡಿ. ಒಳ್ಳೆಯ ನಡತೆ ಇಲ್ಲದ ಮತ್ತು ಮೌಲ್ಯಗಳಿಲ್ಲದ ಶಿಕ್ಷಣ ಒಂದು ಪಾಪಕರವಾದದ್ದೆಂದು ಹೇಳಿದವರು ಯಾರು? ಈ ಹೇಳಿಕೆಯನ್ನು ನೀಡಿದವರು ಯಾರು ಅಂತ ನೋಡಬೇಕು. ಆಪ್ಷನ್ ರವೀಂದ್ರನಾಥ್ ಟ್ಯಾಗೋರ್, ಗಾಂಧೀಜಿ, ಅರವಿಂದರು, ಸ್ವಾಮಿ ವಿವೇಕಾನಂದರು ಅಂತ ಇದೆ. ಸರಿಯಾದಂತಹ ಉತ್ತರ ಅರವಿಂದರು. Option two sorry three okay option three ಅರವಿಂದರು ಈ ಒಂದು ಹೇಳಿಕೆಯನ್ನು ಹೇಳಿ ನೀಡಿದ್ದಾರೆ. ಒಳ್ಳೆಯ ನಡತೆ ಇಲ್ಲದ ಮತ್ತು ಮೌಲ್ಯಗಳಿಲ್ಲದ ಶಿಕ್ಷಣ ಒಂದು ಪಾಪಕರವಾದದ್ದೆಂದು ಹೇಳಿದ್ದಾರೆ. ಅಂದರೆ ಒಂದು ಶಿಕ್ಷಣದಲ್ಲಿ ಮೌಲ್ಯ ಶಿಕ್ಷಣ, ಮೌಲ್ಯಕ್ಕೆ ಸಂಬಂಧಪಟ್ಟಂತಹ ಅಂಶಗಳನ್ನು ನಾವು ಕಲಿಸಲೇಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಈ ಒಂದು ಹೇಳಿಕೆಯನ್ನು ಹೇಳಿದ್ದಾರೆ. ಈಗ ನಿಮಗೆ ಮೌಲ್ಯ ಶಿಕ್ಷಣ ಬಹಳ ಈಸಿ ಇರುತ್ತೆ, ನಾವು ಆರಾಮಾಗಿ ಇದನ್ನು ಓದದೇ ಇದ್ರೂ ಅಟೆಂಡ್ ಮಾಡ್ಬೋದು ಅಂತ ಅಂದ್ಕೊಂಡಿರ್ತೀರ. ಬಟ್ ಆದರೂ ಅದು ತಪ್ಪಾಗುತ್ತೆ. ಯಾಕಂದರೆ ಈಗ ಒಂದು ಹೇಳಿಕೆ ರೂಪದ್ದು ಅಥವಾ ಒಂದು ಯಾವುದೋ ಒಂದು ಕೃತಿಯನ್ನು ಏನನ್ನೋ ಕೇಳಿದಾಗ ನಾವು ಅದನ್ನು ಓದದೇ ಇದ್ದರೆ ನಮಗೆ ಅಂಕಗಳು ಬರಲ್ಲ. ಗೆಸ್ ಮಾಡಿ ಹಾಕಿದ್ರೂ ಗೆಸ್ ಮಾಡಿದಂತಹ ಎಲ್ಲ ಪ್ರಶ್ನೆಗಳು ಸರಿಯಾಗುತ್ತೆ ಅಂತ ನೀವು ಯಾವ ಒಂದು ಭರವಸೆಯಿಂದ ಹೇಳ್ತೀರಾ ಅಲ್ವಾ? ಹಾಗಾಗಿ ಮೌಲ್ಯ ಶಿಕ್ಷಣ ಆದರೂ ಕೂಡ ನಾವು ಅದಕ್ಕೆ ಇಂಪಾರ್ಟೆನ್ಸ್ ಕೊಡಲೇಬೇಕು, ಓದ್ಕೊಳ್ಳೇಬೇಕಾಗತ್ತೆ. ಓಕೆ, ಇನ್ನು ಮುಂದಿನ ಪ್ರಶ್ನೆ, ಒಂದು ರೀತಿಯ ಪ್ರಶಂಸೆ ಅಥವಾ ಆಸಕ್ತಿಯನ್ನೊಳಗೊಂಡ ರೀತಿಯಲ್ಲಿ ಒಂದು ಪದಾರ್ಥದ ಗುಣ ನಿರ್ಧರಿಸುವುದೇ ಮೌಲ್ಯ. ಸೊ ಇದಕ್ಕೆ ಓದದೇ ಇದ್ರೆ ಆನ್ಸರ್ ಮಾಡಲಿಕ್ಕೆ ಆಗತ್ತಾ ಈ ರೀತಿ ಪ್ರಶ್ನೆಗಳಿಗೆ? ಇಲ್ಲ ಅಲ್ವಾ? ಇಲ್ಲಿ ನೋಡಿ, ಆಪ್ಷನ್ ಏನಿದೆ, ಬ್ರಿಟಾನಿಕ್ ವಿಶ್ವಕೋಶ, ಕೇಂಬ್ರಿಡ್ಜ್ ವಿಶ್ವಕೋಶ, ಆಕ್ಸ್ಫರ್ಡ್ ನಿಘಂಟು, ಮೇಲಿನ ಯಾವುದೂ ಅಲ್ಲ ಅಂತ ಇದೆ. ಇಲ್ಲಿ ಸರಿಯಾದಂತಹ ಉತ್ತರ ಬ್ರಿಟಾನಿಕ್ ವಿಶ್ವಕೋಶ ಅಲ್ವಾ? ಈಗ ಇದೇ ರೀತಿ ಒಂದು ಪ್ರಶ್ನೆಯನ್ನು ಕಳೆದ ಸೆಷನ್ನಲ್ಲೂ ಕೂಡ ನಾವು ನೋಡಿದ್ವಿ. ಮೌಲ್ಯ ಶಿಕ್ಷಣ ಅಂದರೆ ಶ್ರೇಷ್ಠತೆ ಅಂತ ನಾವು ಹೇಳಿದ್ವಿ ಅಲ್ವಾ? ಸೊ ಶ್ರೇಷ್ಠತೆ ಅಂತ ಹೇಳಿದ್ದು ಯಾವ ಒಂದು ವಿಶ್ವಕೋಶದಲ್ಲಿ ಅಂದರೆ ಆಕ್ಸ್ಫರ್ಡ್ ನಿಘಂಟಿನಲ್ಲಿ. ಆಕ್ಸ್ಫರ್ಡ್ ನಿಘಂಟಿನಲ್ಲಿ ಮೌಲ್ಯ ಶಿಕ್ಷಣ ಅಂದರೆ ಅದೊಂದು ಶ್ರೇಷ್ಠತೆ ಅಂತ ಹೇಳಲಾಗಿದೆ. ಮೌಲ್ಯ ಅಂದರೆ ಶ್ರೇಷ್ಠತೆ ಅಂತ ನಾವು ನೋಡಿದ್ವಿ. ಸೊ ಇದು ಈ ರೀತಿ ಪ್ರಶ್ನೆಗಳನ್ನು ನಾನು ಕಳೆದ ಒಂದು ಸೆಷನ್ನಲ್ಲೂ ಕೂಡ ತಿಳಿಸಿದ್ದೀನಿ. ಇದುವರೆಗೂ ಭಾಗ ಒಂದು ಯಾರು ನೋಡಿಲ್ವೋ ಅದನ್ನು ನೋಡ್ಕೊಳ್ಳಿ, ಅಲ್ಲೂ ಕೂಡ ನಿಮಗೆ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಸಿಗುತ್ತೆ. ಇನ್ನು ಮುಂದಿನ ಪ್ರಶ್ನೆ ನೋಡೋಣ. ನಾಲ್ಕನೇ ಪ್ರಶ್ನೆ, ವ್ಯಕ್ತಿ ಯಾವುದನ್ನು ಅಪೇಕ್ಷಿತ ಎಂದು ತಿಳಿಯುತ್ತಾನೆಯೋ, ಯಾವುದನ್ನು ಬಯಸುತ್ತಾರೋ ಅಂತಹ ಭಾವನೆಗಳನ್ನು ಮೌಲ್ಯಗಳೆನ್ನುತ್ತಾರೆ. ಸೊ ಇದು ಕೂಡ ಮೌಲ್ಯದ ಕುರಿತಾಗಿ ಇರುವಂತಹ ಹೇಳಿಕೆ. ಆಪ್ಷನ್ ಪೆಂಡರ್ಸನ್, ಲಿಂಡ್ಸೆ, ಕಿಲ್ಪ್ಯಾಟ್ರಿಕ್ ಮತ್ತು ಗ್ಯಾರೆಟ್ ಅಂತ ಇದೆ. ಇಲ್ಲಿ ಸರಿಯಾದಂತಹ ಉತ್ತರ ಲಿಂಡ್ಸೆ ಅವರು ಹೇಳಿರುವಂಥದ್ದು. ಆಪ್ಷನ್ ಟು ಲಿಂಡ್ಸೆ ಅವರು ಏನು ಹೇಳ್ತಾರೆ, ಮೌಲ್ಯ ಅಂದರೆ ವ್ಯಕ್ತಿ ಯಾವುದನ್ನು ಅಪೇಕ್ಷಿತ ಎಂದು ತಿಳಿಯುತ್ತಾನೆಯೋ, ಯಾವುದನ್ನು ಬಯಸುತ್ತಾರೋ ಅಂತಹ ಭಾವನೆಗಳನ್ನು ಮೌಲ್ಯಗಳೆನ್ನುತ್ತಾರೆ ಅನ್ನುವಂಥದ್ದು. ಸೊ ಹೇಳಿಕೆಗಳನ್ನೆಲ್ಲ ಒಂದು ಕಡೆ ನೋಟ್ ಮಾಡ್ಕೊಳ್ಳಿ. ನಿಮಗೆ ಮತ್ತೆ ಆ ಸೆಷನ್ ನಾನು ಮತ್ತೆ ಮಾಡ್ತೀನಿ, ಯಾಕಂದರೆ ಇಂಪಾರ್ಟೆಂಟ್ ಆಗಿರುವಂಥದ್ದು ಮತ್ತು ಒಂದು ಅಂಕಕ್ಕೆ ಕೇಳುವಂಥದ್ದು. ಸೊ ಮೌಲ್ಯ ಶಿಕ್ಷಣ ಮೌಲ್ಯ ಶಿಕ್ಷಣದ ಕುರಿತಾಗಿ ಇರುವಂತಹ ವ್ಯಾಖ್ಯೆಗಳನ್ನೆಲ್ಲ ಮತ್ತೊಂದು ಸೆಷನ್ ಮಾಡಿ ನಿಮಗೆ ತಿಳಿಸ್ಕೊಡ್ತೀನಿ. ಓಕೆ, ನಾನು ಎಸ್ ಕೆ ಹೊಳೆಯಣ್ಣವ್ರ ಪುಸ್ತಕವನ್ನು ರೆಫರ್ ಮಾಡ್ತಾ ಇರುವಂಥದ್ದು. ಜೊತೆಗೆ ಕೆಲವೊಂದಿಷ್ಟು ಪಿ ಡಿ ಎಫ್ ಅಂದರೆ ಅದರಲ್ಲಿ ಒಂದೆರಡು ಕ್ವಶನ್ಸ್ಗಳು ನನಗೆ ಸಿಗ್ತಾ ಇತ್ತು. ಸೊ ಅದನ್ನು ಕೂಡ ಇದರಲ್ಲೇ ಆ್ಯಡ್ ಮಾಡಿದ್ದೀನಿ. ಮತ್ತು ಮ್ಯಾಗ್ಝಿನ್ಗಳಲ್ಲಿ ಬರುವಂತಹ ಮಾಹಿತಿಗಳನ್ನು ಕೂಡ ಓದಿ ಈ ಒಂದು ಸೆಷನನ್ನು ಮಾಡ್ತಾ ಇರುವಂಥದ್ದು. ಯಾಕಂದರೆ ಕೇವಲ ಒಂದು ಪುಸ್ತಕವನ್ನು ಆಧಾರವಾಗಿಟ್ಕೊಂಡು ನಾವು ಸಾಕಷ್ಟು ಅಂಶಗಳನ್ನು ಕಲಿಯೋದಕ್ಕಾಗಲ್ಲ ಮತ್ತು ಕಲಿಸೋದಕ್ಕೂ ಕೂಡ ಆಗಲ್ಲ. ಓಕೆ, ಇನ್ನು ಐದನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ವೈಯಕ್ತಿಕ ಮೌಲ್ಯವಲ್ಲ? ನಮಗಿಲ್ಲಿ ಸಾಮ್ ಈಗ ಮೌಲ್ಯ ಶಿಕ್ಷಣದಲ್ಲಿ ಮೌಲ್ಯದಲ್ಲಿ ಹಲವಾರು ವಿಧಗಳನ್ನು ನೋಡ್ತೀವಿ. ಮಾನವೀಯ ಮೌಲ್ಯ, ಸಾಮಾಜಿಕ ಮೌಲ್ಯ, ನೈತಿಕ ಮೌಲ್ಯ, ಅದೇ ರೀತಿಯಾಗಿ ವೈಯಕ್ತಿಕ ಮೌಲ್ಯ. ವೈಯಕ್ತಿಕ ಮೌಲ್ಯ ಯಾವ ಅಂಶವನ್ನು ಒಳಗೊಂಡಿರುತ್ತೆ ಅಂತ ನೋಡಬೇಕು. ಅದರಲ್ಲಿ ಯಾವುದು ಅಲ್ಲ ಅನ್ ಅಂತ ಅನಿಸುತ್ತೋ ಅದನ್ನು ನಾವು ಉತ್ತರವಾಗಿ ಆಯ್ಕೆ ಮಾಡಬೇಕಾಗತ್ತೆ. ಆತ್ಮಾಭಿಮಾನ, ಶಿಸ್ತು, ಸರಳ ಜೀವನ, ಸತ್ಯ. ಇಲ್ಲಿ ಸತ್ಯ ಅನ್ನೋದನ್ನು ನಾವು ಹೊರಗೆ ತೆಗಿಬೇಕು, ಯಾಕಂದರೆ ಇದು ವೈಯಕ್ತಿಕ ಮೌಲ್ಯ ಅನ್ನೋದ್ರಲ್ಲಿ ಬರಲ್ಲ. ಇದು ಸಾರ್ವತ್ರಿಕವಾಗಿ ಇರುವಂತಹ ಒಂದು ಮೌಲ್ಯ. ಮತ್ತು ಮಾನವೀಯ ಮೌಲ್ಯ ಅಂತ ಕೇಳಿದ್ರೂ ಕೂಡ ನಾವು ಸತ್ಯ ಅನ್ನೋದನ್ನು ಆನ್ಸರ್ ಮಾಡ್ಬೋದು. ಓಕೆ, ಈಗ ನಾವು ಇಲ್ಲಿ ತಿಳ್ಕೊಳ್ಬೇಕಾಗಿರುವಂತಹ ಅಂಶ ಏನು? ಇಲ್ಲಿ ನೋಡಿ, ಆತ್ಮಾಭಿಮಾನ ಇದೊಂದು ವೈಯಕ್ತಿಕ ಮೌಲ್ಯ, ಶಿಸ್ತು ಕೂಡ ವೈಯಕ್ತಿಕವಾಗಿ ನಾವು ಅಳವಡಿಸ್ಕೊಳ್ಬೇಕಾಗಿರುವಂತಹ ಮೌಲ್ಯ, ಮತ್ತು ಸರಳ ಜೀವನವನ್ನು ಕೂಡ ನಾವು ವೈಯಕ್ತಿಕವಾಗಿ ನಾವು ಅಳವಡಿಸ್ಕೊಳ್ಬೇಕು. ಸೊ ಈ ರೀತಿ ಥಿಂಕ್ ಮಾಡಿದಾಗ ಇಂತಹ ಪ್ರಶ್ನೆಗಳಿಗೆ ನಾವು ಆನ್ಸರ್ ಹಾಕ್ಬೋದು. ಜೊತೆಗೆ ಯಾವೆಲ್ಲ ವೈಯಕ್ತಿಕ ಮೌಲ್ಯಗಳಿದೆ ಅನ್ನೋದನ್ನು ಕೂಡ ತಿಳ್ಕೊಂಡಿರಬೇಕು. ಇಲ್ಲಿ ಎಸ್ ಕೆ ಹೊಳೆಯಣ್ಣವರ ಪುಸ್ತಕದಲ್ಲಿ ಕೊಟ್ಟಿರುವಂಥದ್ದನ್ನು ನಾನಿಲ್ಲಿ ನೋಟ್ ಮಾಡಿದ್ದೀನಿ. ಪ್ರಮುಖ ವೈಯಕ್ತಿಕ ಮೌಲ್ಯಗಳು ಆತ್ಮಾಭಿಮಾನ ಅಂದರೆ ಸೆಲ್ಫ್ ಎಸ್ಟೀಮ್ ಅಂತ ಹೇಳ್ತೀವಿ, ಶಿಸ್ತು ಡಿಸಿಪ್ಲಿನ್, ಕಾರ್ಯತತ್ಪರತೆ ಅಂದರೆ ಪ್ರಾಂಪ್ಟ್ನೆಸ್, ಇದು ಕೂಡ ವೈಯಕ್ತಿಕ ಮೌಲ್ಯ ಆಗುತ್ತೆ. ಜೊತೆಗೆ ಸರಳ ಜೀವನ ಸಿಂಪಲ್ ಲಿವಿಂಗ್, ಉದ್ಯೋಗಶೀಲತೆ ಇಂಡಸ್ಟ್ರಿಯಸ್ನೆಸ್, ನೆಕ್ಸ್ಟು ನೈತಿಕ ಮೌಲ್ಯ ಮಾರಲ್ ವ್ಯಾಲ್ಯೂ, ಮತ್ತು ಏಳನೇದಾಗಿ ಆಧ್ಯಾತ್ಮಿಕ ಮೌಲ್ಯ ಸ್ಪಿರಿಚುವಲ್ ವ್ಯಾಲ್ಯೂ. ಸೊ ಇದಿಷ್ಟು ಏನಾಗುತ್ತೆ ವೈಯಕ್ತಿಕ ಮೌಲ್ಯಗಳಲ್ಲಿ ಬರುವಂಥದ್ದು. ಓಕೆನಾ? ಸೊ ಇದರಲ್ಲಿ ನಮಗೆ ಯಾವುದಾದ್ರೂ ಅಲ್ಲದೆ ಇರೋದನ್ನು ಕೇಳಿದ್ರೆ ಇಂತಹ ಅಂಶವನ್ನು ನಾವು ತಿಳ್ಕೊಂಡಿದ್ದಾಗ ಈಸಿಯಾಗಿ ನಾವು ಅದನ್ನ ಫೈಂಡ್ ಔಟ್ ಮಾಡ್ಬೋದು. ಓಕೆ, ಇನ್ನು ಮುಂದಿನ ಪ್ರಶ್ನೆ ನೋಡೋಣ. ಆರನೆಯ ಪ್ರಶ್ನೆ, ತನ್ನತನದ ಬಗ್ಗೆ ಇರುವ ಉತ್ತಮ ಅಭಿಪ್ರಾಯವೇ ಆತ್ಮಾಭಿಮಾನ ಎಂದು ಹೇಳಿದವರು ಯಾರು? ಈ ಒಂದು ಹೇಳಿಕೆಯನ್ನು ನೀಡಿದವರು ಯಾರು ಅಂದರೆ ಇಲ್ಲಿ ನೋಡಿ, ಆಕ್ಸ್ಫರ್ಡ್ ನಿಘಂಟು, ಬ್ರಿಟಾನಿಕ್ ವಿಶ್ವಕೋಶ, ಭಾರದ್ವಾಜ್ ನಿಘಂಟು, ಎಲ್ ಎಸ್ ಎಸ್ ರಾವ್ ಅಂತ ಇದೆ. ಓಕೆ, ತನ್ನತನದ ಬಗ್ಗೆ ಇರುವ ಉತ್ತಮ ಅಭಿಪ್ರಾಯವೇ ಆತ್ಮಾಭಿಮಾನ ಅಂತ ಹೇಳಿದವರು ಒಂದು ನಿಘಂಟಿನಲ್ಲಿ ಬಂದಿರುವಂಥದ್ದು, ಭಾರದ್ವಾಜ್ ನಿಘಂಟಿನಲ್ಲಿ ಈ ಒಂದು ಹೇಳಿಕೆ ಇದೆ. ಓಕೆ, ನಾನು ಈ ರೀತಿ ಹೇಳಿಕೆ ರೂಪದ ಪ್ರಶ್ನೆಗಳನ್ನು ಯಾಕೆ ಚೂಸ್ ಮಾಡ್ಕೊಳ್ತೀನಿ ಅಂದರೆ, ಜನರಲಾಗಿ ಕೇಳಿದರೆ ನೀವು ಅದನ್ನು ಗೆಸ್ ಮಾಡಿ ಅಥವಾ ಸ್ವಲ್ಪ ಥಿಂಕ್ ಮಾಡಿ ಆನ್ಸರ್ ಹಾಕ್ಬೋದು. ಬಟ್ ಆದರೆ ಇಂತಹ ಪ್ರಶ್ನೆಗಳನ್ನು ಕೇಳಿದಾಗಲೇ ಅಂಕಗಳು ಹೋಗೋದು. ಹಾಗಾಗಿ ಈ ರೀತಿಯ ಪ್ರಶ್ನೆಗಳನ್ನು ಫೈಂಡ್ ಔಟ್ ಮಾಡಿ ನಿಮಗೆ ನೀಡುವಂಥ ಪ್ರಯತ್ನ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಸೆಷನಲ್ಲಿ ಎಲ್ ಎಸ್ ಎಸ್ ರಾವ್ ಅವರ ಒಂದು ಹೇಳಿಕೆಯನ್ನು ಕೂಡ ನಿಮಗೆ ತಿಳಿಸ್ತೀನಿ. ಓಕೆ, ಇನ್ನು ಮುಂದಿನ ಪ್ರಶ್ನೆ ನೋಡೋಣ. ಮತ್ತೊಂದು ಅಂಶ, ಆತ್ಮಾಭಿಮಾನ ಯಾವ ಮೌಲ್ಯ ಆಗುತ್ತೆ ಅನ್ನೋದು ಗೊತ್ತಲ್ವಾ? ಆತ್ಮಾಭಿಮಾನ ವೈಯಕ್ತಿಕ ಮೌಲ್ಯವಾಗುವಂಥದ್ದು. ಈಗ ನಾನು ನಿಮಗೆ ಲಿಸ್ಟಲ್ಲಿ ತಿಳಿಸಿದ್ದೀನಿ, ಅದರಲ್ಲಿ ಮೊದಲನೇದಾಗಿ ಬರುತ್ತೆ ಆತ್ಮಾಭಿಮಾನ. ಆತ್ಮಾಭಿಮಾನ ಸೆಲ್ಫ್ ಎಸ್ಟೀಮ್ ಅನ್ನುವಂಥದ್ದು ವೈಯಕ್ತಿಕ ಮೌಲ್ಯದಲ್ಲಿ ಬರುವಂಥದ್ದು. ಇನ್ನು ಮುಂದಿನ ಪ್ರಶ್ನೆ ನೋಡೋಣ. ಮೂರನೆಯ ಪ್ರಶ್ನೆ, ಆಧ್ಯಾತ್ಮಿಕ ಮೌಲ್ಯಕ್ಕೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ಸರಿಯಾಗಿದೆ? ಆಧ್ಯಾತ್ಮಿಕ ಮೌಲ್ಯದಲ್ಲಿ ನಾವು ಯಾವುದನ್ನು ಅಧ್ಯಯನ ಮಾಡ್ತೀವಿ ಅಥವಾ ಅದರಲ್ಲಿ ಏನಿದೆ ಅನ್ನೋದನ್ನು ಇಲ್ಲಿ ಹೇಳಿಕೆ ರೂಪದ ಪ್ರಶ್ನೆ ಮಾಡಿದ್ದೆ. ಇಲ್ಲಿ ನೋಡಿ, ಒಂದನೇದೇನಿದೆ, ವ್ಯಕ್ತಿಗೆ ಆತ್ಮದ ಅರಿವು ಮೂಡಿಸುತ್ತದೆ ಅನ್ನೋದಿದೆ. ಇನ್ನು ವ್ಯಕ್ತಿಯ ಅಂತರಾವಲೋಕನಕ್ಕೆ ದಾರಿ ಮಾಡಿಕೊಡುತ್ತದೆ. ಮೂರನೇದಾಗಿ ಅಭೌತಿಕ ಸತ್ಯಾಂಶಗಳ ಸತ್ಯಾಂಶಗಳ ಕಡೆ ಚಿಂತನೆಗೆ ಅವಕಾಶ ಮಾಡಿಕೊಡುತ್ತದೆ. ಮೇಲಿನ ಎಲ್ಲವೂ ಸರಿಯಾಗಿದೆ. ಈಗ ಆಧ್ಯಾತ್ಮಿಕ ಒಂದು ಮೌಲ್ಯ ಅಥವಾ ಒಂದು ಆಧ್ಯಾತ್ಮದ ಕುರಿತಾಗಿ ನಾವು ಅಧ್ಯಯನ ಮಾಡಿದ್ರೆ ನಮಗೆ ನಮ್ಮ ಒಂದು ಆತ್ಮದ ಅರಿವು ಮೂಡುತ್ತೆ, ಹೌದಾ? ವ್ಯಕ್ತಿಗೆ ಆತ್ಮದ ಅರಿವು ಮೂಡಿಸುತ್ತದೆ, ಜೊತೆಗೆ ಅಂತರಾವಲೋಕನಕ್ಕೆ ಇದು ದಾರಿ ಮಾಡಿಕೊಡುವಂಥದ್ದು. ಮತ್ತು ಅಭೌತಿಕ ಸತ್ಯಾಂಶಗಳ ಕಡೆಗೆ ಅಂದರೆ ಈಗ ನಮಗೆ ಕಣ್ಣಿಗೆ ಕಾಣಿಸ್ದೇ ಕಾಣಿಸುವಂಥದ್ದಲ್ಲ, ಕಣ್ಣಿಗೆ ಕಾಣಿಸದೇ ಇರುವಂತಹ ಸತ್ಯಾಂಶಗಳನ್ನು ಕೂಡ ಅದರ ಬಗ್ಗೆಗೆ ನಮಗೆ ಚಿಂತನೆ ಮಾಡಲಿಕ್ಕೆ ಇದು ಅವಕಾಶವನ್ನು ಮಾಡಿಕೊಡುವಂಥದ್ದು ಅಲ್ವಾ? ಈ ಮೂರು ಹೇಳಿಕೆಗಳು ಆಧ್ಯಾತ್ಮಿಕತೆಗೆ ಸಂಬಂಧಪಟ್ಟಿರೋದ್ರಿಂದ ಮೇಲಿನ ಎಲ್ಲವೂ ಸರಿ ಅನ್ನೋದು ಉತ್ತರ ಆಗುತ್ತೆ. ಓಕೆ, ಆಪ್ಷನ್ ಫೋರ್ ಸರಿಯಾದಂಥ ಉತ್ತರ.
ಇನ್ನು ಮುಂದಿನ ಪ್ರಶ್ನೆ ಬಹಳ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಪ್ರಶ್ನೆ ಇದೆ. ಇಲ್ಲಿ ನೋಡಿ, ಸತ್ಯ, ಧರ್ಮ, ಶಾಂತಿ, ಪ್ರೇಮ, ಅಹಿಂಸೆ ಈ ಐದು ಯಾವ ಪ್ರಕಾರದ ಮೌಲ್ಯಗಳಾಗಿದೆ? ಆಪ್ಷನ್ ನೈತಿಕ ಮೌಲ್ಯ, ಆಧ್ಯಾತ್ಮಿಕ ಮೌಲ್ಯ, ಮಾನವೀಯ ಮೌಲ್ಯ, ಸಾಮಾಜಿಕ ಮೌಲ್ಯ. ಸತ್ಯ, ಧರ್ಮ, ಶಾಂತಿ, ಪ್ರೇಮ, ಅಹಿಂಸೆ ಇವೆಲ್ಲವೂ ಕೂಡ ಮಾನವೀಯ ಮೌಲ್ಯಗಳು ಅಂತ ನಾವು ಪರಿಗಣಿಸಿದ್ದೀವಿ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವುಗಳನ್ನು ನಾವು ಗುರುತಿಸಿರುವಂಥದ್ದು. ಸೊ ಇದಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಯನ್ನು ನಾನು ಇಲ್ಲಿ ನೋಟ್ ಮಾಡಿದ್ದೀನಿ. ಭಾರತ ಸರ್ಕಾರದ ಉನ್ನತ ಮಟ್ಟದ ಯೋಜನಾ ಆಯೋಗದ ಕೇಂದ್ರ ಸಮಿತಿಯು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ, ಸೊ ಇದು ಕೂಡ ಇಂಪಾರ್ಟೆಂಟ್ ಆಗುತ್ತೆ, ಈ ಮೌಲ್ಯಗಳನ್ನು ಯಾವಾಗ ಮಾನವೀಯ ಮೌಲ್ಯದ ಒಂದು ಸ್ಥಾನಮಾನವನ್ನು ನೀಡಲಾಗಿದೆ ಅಂದರೆ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಈ ಐದು ಮಾನವೀಯ ಮೌಲ್ಯಗಳನ್ನು ಅಂತಾರಾಷ್ಟ್ರೀಯ ಮಾನವೀಯ ಮೌಲ್ಯ ಎಂದು ಗುರುತಿಸಲಾಯಿತು. ಸೊ ಯಾವ ಐದು ಮೌಲ್ಯಗಳು ಅಂದರೆ ಸತ್ಯ, ಧರ್ಮ, ಶಾಂತಿ, ಪ್ರೇಮ, ಅಹಿಂಸೆ ಇವುಗಳನ್ನು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಅಂತಾರಾಷ್ಟ್ರೀಯ ಮಾನವೀಯ ಮೌಲ್ಯ ಎಂದು ಗುರುತಿಸಲಾಗಿದೆ. ಮತ್ತು ಯಾವ ಒಂದು ಸಮಿತಿ ಅಂದರೆ ಭಾರತ ಸರ್ಕಾರದ ಉನ್ನತ ಮಟ್ಟದ ಯೋಜನಾ ಆಯೋಗದಲ್ಲಿರುವಂತಹ ಒಂದು ಕೇಂದ್ರ ಸಮಿತಿ. ಓಕೆ, ಸೊ ಇದನ್ನು ನೆನ್ಪಿಟ್ಕೊಳ್ಬೇಕು. ಆ್ಯಸ್ it is note ಮಾಡ್ಕೊಳ್ಳಿ, ಒಂದು ಅಂಕಕ್ಕೆ ಈ ಒಂದು ಪ್ರಶ್ನೆಯನ್ನು ಕೇಳುವಂತಹ ಸಾಧ್ಯತೆ ಇದೆ. ಓಕೆ, ಇನ್ನು ಮುಂದಿನ ಪ್ರಶ್ನೆ ನೋಡೋಣ. ಒಂಬತ್ತನೇದು, ಸತ್ಯಂ ಶಿವಂ ಸುಂದರಂ ಎಂಬ ಮಾನವೀಯ ಮೌಲ್ಯಗಳಲ್ಲಿ ಸುಂದರಂ ಮೌಲ್ಯದ ಅರ್ಥವೇನು? ಅಂದರೆ ಸುಂದರಂ ಅಂದರೆ ಏನು ಅಂತ. ಓಕೆ, ಆಪ್ಷನ್ಸು ಸತ್ಯವನ್ನು ಸನ್ ಸಾರಿ ಸಂತೋಷವನ್ನು ಉಂಟು ಮಾಡುವುದು, ಮಲಿನತೆ ಮತ್ತು ಅಸಹ್ಯಗಳಿಂದ ದೂರವಿದ್ದು ಪರಿಶುದ್ಧತೆಯನ್ನು ಕಾಣುವುದು, ಮೂರನೇದಾಗಿ ಆಸಕ್ತಿಯನ್ನುಂಟು ಮಾಡುವುದು, ಇನ್ನು ನಾಲ್ಕನೇದು ಮೇಲಿನ ಒಂದು ಮತ್ತು ಮೂರು ಅಂತ ಇದೆ. ಇಲ್ಲಿ ಸುಂದರಂ ಅಂದರೆ ಸಂತೋಷವನ್ನು ಉಂಟು ಮಾಡುವುದು ಮತ್ತು ಮಲಿನತೆ ಮತ್ತು ಅಸಹ್ಯಗಳಿಂದ ದೂರವಿದ್ದು ಪರಿಶುದ್ಧತೆಯನ್ನು ಕಾಣುವುದು, ಇವೆರಡೂ ಅರ್ಥವನ್ನು ಒಳಗೊಂಡಿದೆ. ಹಾಗಾಗಿ ನಮ್ಮ ಉತ್ತರ ಆಪ್ಷನ್ ಫೋರ್, ಮೇಲಿನ ಒಂದು ಮತ್ತು ಮೂರು. ಓಕೆ, ಸರಿಯಾಗಿರುವಂತಹ ಉತ್ತರ ಆಪ್ಷನ್ ಫೋರ್ ಆಗುತ್ತೆ. ಯಾಕಂದರೆ ಇವೆರಡೂ ಅಂಶಗಳನ್ನು ಒಳಗೊಂಡಿರೋದ್ರಿಂದ ಸರಿಯಾದ ಉತ್ತರ ಮೇಲಿನ ಒಂದು ಮತ್ತು ಮೂರು. ಈ ರೀತಿ ಅಂಶಗಳನ್ನು ನಾವು ಓದುವಾಗ ಈ ರೀತಿ ಪ್ರಶ್ನೆಗಳನ್ನು ಕೂಡ ಕೇಳ್ತಾರೆ ಅಂತ ಗೆಸ್ ಕೂಡ ಮಾಡೋದಕ್ಕಾಗಲ್ಲ. ಆದರೂ ಕೂಡ ಥಿಯರಿ ಓದಿ ನಾನು ಕ್ವಶನ್ಸ್ಗಳನ್ನು ಕ್ರಿಯೇಟ್ ಮಾಡ್ತಾ ಇದ್ದೀನಿ. ಸೊ ಇದು ನಿಮಗೆ ಅನುಕೂಲ ಆಗುತ್ತೆ ಅನ್ನುವಂತಹ ದೃಷ್ಟಿಯಿಂದ ಮಾಡ್ತಾ ಇರುವಂಥದ್ದು. ಓಕೆ, ಇನ್ನು ಹತ್ತನೇ ಪ್ರಶ್ನೆ, ಇದು ಕೂಡ ಇಂಪಾರ್ಟೆಂಟ್ ಕ್ವಶನ್ ಆಗುತ್ತೆ. ಸತ್ಯವೇ ಸೌಂದರ್ಯ, ಸೌಂದರ್ಯವೇ ಸತ್ಯ ಎಂದು ಹೇಳಿದವರು ಯಾರು? Option Rousseau, Mahatma Gandhiji, John Keats ಮತ್ತು ಸ್ವಾಮಿ ವಿವೇಕಾನಂದರು. ಯಾರು ಹೇಳಿದ್ದು ಈ ಒಂದು ಅಂಶವನ್ನು? ಸತ್ಯವೇ ಸೌಂದರ್ಯ, ಸೌಂದರ್ಯವೇ ಸತ್ಯ ಅಂತ ಹೇಳಿದವರು ಜಾನ್ ಕೀಟ್ಸ್ ಅವರು ಹೇಳ್ತಾರೆ. ಜಾನ್ ಕೀಟ್ಸ್ ಅವರು ಏನು ಹೇಳ್ತಾರೆ? ಸತ್ಯವೇ ಸೌಂದರ್ಯ, ಸೌಂದರ್ಯವೇ ಸತ್ಯ ಅಂತ ಹೇಳ್ತಾರೆ. ಓಕೆ, ಸೊ ಈ ಒಂದು ಪ್ರಶ್ನೆ ನಮಗೆ G P S T R ಅಲ್ಲಿ ಬಂದರೆ ನವಚೇತನ ಅನ್ನೋದು ಎಷ್ಟು ಚೆನ್ನಾಗಿ ನೆನಪಾಗತ್ತಲ್ವ? ಸೊ ಬರಲಿ ಅನ್ನುವಂಥ ಒಂದು ನಿರೀಕ್ಷೆಯಿಂದಲೇ ಈ ಒಂದು ಕ್ಲಾಸನ್ನು ಮಾಡ್ತಾ ಇರುವಂಥದ್ದು. ಓಕೆ, ಸೊ ಈಗ ನೆಕ್ಸ್ಟ್ ನಾವು ನೋಡ್ತಾ ಇರಬೇಕಾಗಿರೋದು ಯಾವುದು ಅಂದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಎಚ್ ಕೆ ವಿಭಾಗದ ಪ್ರಶ್ನೆ ಪತ್ರಿಕೆಯಲ್ಲಿ ಮೌಲ್ಯ ಶಿಕ್ಷಣದ ಕುರಿತಾಗಿ ಯಾವ ರೀತಿ ಪ್ರಶ್ನೆಯನ್ನು ಕೇಳಿದ್ರು ಅಂತ ನೋಡೋಣ.
ಎರಡು ಸಾವಿರದ ಹತ್ತೊಂಬತ್ತು ಎಚ್ ಕೆ ವಿಭಾಗದಲ್ಲಿ ಕೇಳಲಾದ ಮೌಲ್ಯ ಶಿಕ್ಷಣದ ಪ್ರಶ್ನೋತ್ತರಗಳಿದು. ಈಗ ನಿಮಗೆ ಆರೋಗ್ಯ ಶಿಕ್ಷಣ ಮತ್ತು ಯೋಗ ಶಿಕ್ಷಣದ ಕುರಿತಾಗಿ ಕಳೆದ ಒಂದು ಸೆಷನ್ನಲ್ಲಿ ಸ ನಿಮಗೆ ಆ ಪ್ರಶ್ನೋತ್ತರಗಳನ್ನು ತಿಳಿಸಿದ್ದೀನಿ. ಇವತ್ತಿನ ಸೆಷನ್ನಲ್ಲಿ ಕಂಪ್ಲೀಟ್ ಆಗಿರುವಂಥದ್ದೆಲ್ಲ ಮೌಲ್ಯ ಶಿಕ್ಷಣದ ಪ್ರಶ್ನೋತ್ತರಗಳು. ಪ್ರಮುಖವಾಗಿ ಎಂಟು ಪ್ರಶ್ನೋತ್ತರಗಳನ್ನು ಕೇಳಿದರು. ಓಕೆ, ಈ ಎಂಟು ಪ್ರಶ್ನೋತ್ತರಗಳನ್ನ ಇಲ್ಲಿ ಪಟ್ಟಿ ಮಾಡಿದ್ದೀನಿ. ಒಂದನೇದೇನಾಗುತ್ತೆ, ವಹಿಸಿದ ಜವಾಬ್ದಾರಿಯನ್ನು ಪ್ರಶ್ನಿಸದೆ ನೆರವೇರಿಸುವುದು. ಆಪ್ಷನ್ ಪ್ರಾಮಾಣಿಕ ಬದ್ಧತೆ, ಆತ್ಮಗೌರವ, ಸರಳ ನಡತೆ, ಸಮಯ ಪ್ರಜ್ಞೆ ಅಂತ ಇದೆ. ಇದೆಲ್ಲವೂ ಕೂಡ ವೈಯಕ್ತಿಕ ಮೌಲ್ಯದಲ್ಲಿ ಬರುವಂಥದ್ದು. ಸೊ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದು ಅಂತ ನೋಡಬೇಕು. ಇಲ್ಲಿ ನೋಡಿ, ವಹಿಸಿದ ಜವಾಬ್ದಾರಿಯನ್ನು ಪ್ರಶ್ನಿಸದೆ ನೆರವೇರಿಸುವುದು ಅಂದರೆ ಒಂದು ಬದ್ಧತೆ ಇದೆ, ಪ್ರಾಮಾಣಿಕತೆ ಇದೆ. ಓಕೆ, ಸೊ ಪ್ರಾಮಾಣಿಕ ಬದ್ಧತೆ ಅನ್ನೋದು ಇಲ್ಲಿ ಸರಿಯಾದಂಥ ಉತ್ತರ ಆಗುತ್ತೆ. ಇಲ್ಲಿ ಆತ್ಮಗೌರವ ಆಗಲಿ, ಸರಳ ನಡತೆ ಅಥವಾ ಸಮಯ ಪ್ರಜ್ಞೆ ಇದು ಯಾವುದೂ ಕೂಡ ಇಲ್ಲಿ ಆ್ಯಪ್ಟ್ ಆಗಿರುವಂಥ ಉತ್ತರ ಆಗಲ್ಲ. ಒಂದು ಕೆಲಸವನ್ನು ನಿಮಗೆ ವಹಿಸಿದ್ದಾರೆ ಅಂದರೆ ನೀವಲ್ಲಿ ಬದ್ಧತೆಯಿಂದ ಕೆಲಸ ಮಾಡಬೇಕು, ಜೊತೆಗೆ ಪ್ರಾಮಾಣಿಕತೆಯನ್ನು ಮಾಡಬೇಕು. ಸೊ ಹಾಗಾಗಿ ಪ್ರಾಮಾಣಿಕ ಬದ್ಧತೆ ಅನ್ನೋದು ಸರಿಯಾಗಿರುವಂಥ ಉತ್ತರ. ಇನ್ನು ಎರಡನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಒಂದು ಸಾಮಾಜಿಕ ಮೌಲ್ಯವಾಗಿರುತ್ತದೆ. ಈ ಕೆಳಗಿನ ಈಗ ಕೆಳಗಡೆ ನಾಲ್ಕು ಆಪ್ಷನ್ ಕೊಟ್ಟಿರ್ತಾರೆ, ಅದರಲ್ಲಿ ಸಾಮಾಜಿಕ ಮೌಲ್ಯ ಯಾವುದು ಅಂತ. ಸಾಮಾಜಿಕ ಮೌಲ್ಯಗಳ ಪಾಲನೆ, ವಿನಾಶಕಾರಿ ವಿಮರ್ಶೆ, ಅಂಧಶ್ರದ್ಧೆ, ಸ್ವಾಧ್ಯಾಯ ಅಂತ ಇದೆ. ಇಲ್ಲಿ ಸರಿಯಾದಂತಹ ಉತ್ತರ ಸಾಮಾಜಿಕ ಮೌಲ್ಯವನ್ನು ಕೇಳಿರೋದ್ರಿಂದ ಸಾಮಾಜಿಕ ಮೌಲ್ಯಗಳನ್ನು ಪಾಲನೆ ಮಾಡುವಂಥದ್ದು ಬರಬೇಕಾಗತ್ತೆ. ಆಪ್ಷನ್ ಒನ್ ಸರಿಯಾದಂತಹ ಉತ್ತರ. ಇನ್ನು ಮುಂದಿನ ಪ್ರಶ್ನೆ ನೋಡೋಣ. ಭಾರತದ ಸಂವಿಧಾನದಲ್ಲಿ ಒತ್ತು ನೀಡಿದ ಮೌಲ್ಯಗಳಲ್ಲಿ ಇದು ಒಂದು. ಆಪ್ಷನ್ ಸಮಾನತೆ, ಸ್ವಯಂ ಶಿಸ್ತು, ಶುಚಿತ್ವ, ಪರಹಿತ ಚಿಂತನೆ. ಇಲ್ಲಿ ನಮಗೆ ಸಂವಿಧಾನದಲ್ಲಿ ಇರುವಂಥದ್ದನ್ನು ಸ್ಪೆಸಿಫಿಕ್ ಆಗಿ ಕೇಳಿರೋದ್ರಿಂದ ಸಮಾನತೆ ಅನ್ನೋದು ಒಂದು ಸಂವಿಧಾನಬದ್ಧ ಮೌಲ್ಯವಾಗುತ್ತೆ. ಅದೇ ರೀತಿಯಾಗಿ ಜಾತ್ಯತೀತತೆ ಅಂತ ಕೂಡ ಆಪ್ಷನ್ ಇರ್ಬೋದು, ಸೊ ಅದು ಕೂಡ ಬರುವಂಥದ್ದು. ಓಕೆ, ಇಲ್ಲಿ ಸಮಾನತೆ ಕೊಟ್ಟಿರೋದ್ರಿಂದ ಸಮಾನತೆ ಉತ್ತರವಾಗಿ ಬರುತ್ತೆ. ನಾಲ್ಕನೆಯ ಪ್ರಶ್ನೆ, ಸಾರ್ವತ್ರಿಕ ಮೌಲ್ಯಕ್ಕೆ ಇದು ಒಂದು ಉದಾಹರಣೆಯಾಗಿದೆ. ಆಪ್ಷನ್ ಸ್ವಾಧ್ಯಾಯ, ಅನುಕಂಪ, ಸತ್ಯ, ಸರಳತೆ. ಇದು ರಿಪೀಟೆಡ್ ಕ್ವಶನ್ನು. ಎರಡು ಸಾವಿರದ ಹತ್ತೊಂಬತ್ತು ನಾನ್ ಎಚ್ ಕೆಲ್ಲೂ ಕೇಳಿದ್ದಾರೆ, ಎಚ್ ಕೆಲ್ಲೂ ಕೇಳಿದ್ದಾರೆ, ಸ್ವಲ್ಪ ಟ್ವಿಸ್ಟ್ ಮಾಡಿ ಕೇಳಿದ್ದಾರೆ ಅಷ್ಟೇ. ಓಕೆ, ಸತ್ಯ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಸತ್ಯ ಅನ್ನುವಂಥದ್ದನ್ನು ನಾವು ಇಂಗ್ಲೀಷಲ್ಲಿ ಯೂನಿವರ್ಸಲ್ ಟ್ರೂತ್ ಅಂತ ಹೇಳ್ತೀವಿ. ಸೊ ಹೆಸರಲ್ಲೇ ಸಾರ್ವತ್ರಿಕವಾಗಿರುವಂಥದ್ದು ಅನ್ನೋದು ಗೊತ್ತಾಗುತ್ತೆ. ಸತ್ಯ ಅನ್ನೋದು ಸರಿಯಾದಂಥ ಉತ್ತರ. ನೆಕ್ಸ್ಟು ಐದನೆಯ ಪ್ರಶ್ನೆ, ಮಾನವೀಯ ಮೌಲ್ಯಕ್ಕೆ ಇದು ಒಂದು ಒಳ್ಳೆಯ ಉದಾಹರಣೆ. ದೇಶಪ್ರೇಮ, ಅನುಕಂಪ, ನಾಯಕತ್ವ, ಧೈರ್ಯ. ಇಲ್ಲಿ ಮಾನವೀಯವಾಗಿ ನಾವು ಅಳಸ್ ಅಳವಡಿಸ್ಕೊಳ್ಬೇಕಾಗಿರೋದು ಯಾವುದು ಅಂದರೆ ಅನುಕಂಪ ಅಲ್ವಾ? ಅನುಕಂಪ ಅನ್ನೋದು ಮಾನವೀಯ ಮೌಲ್ಯ ಆಗುತ್ತೆ. ಇನ್ನು ದೇಶಪ್ರೇಮ, ನಾಯಕತ್ವ, ಧೈರ್ಯ ಇದ್ಯಾವುದು ಕೂಡ ಇಲ್ಲಿ ಆ್ಯಪ್ಟ್ ಆಗಿರುವಂತಹ ಉತ್ತರ ಆಗಲ್ಲ. ಇನ್ನು ಆರನೆಯ ಪ್ರಶ್ನೆ, ಮೌಲ್ಯಾಭಿವೃದ್ಧಿಯು ಕೆಳಗಿನ ಒಂದು ಸಂಗತಿಯನ್ನು ಅವಲಂಬಿಸಿರುತ್ತದೆ. ಅಂದರೆ ಒಂದು ಮೌಲ್ಯದ ಅಭಿವೃದ್ಧಿ ಆಗಬೇಕು ಅಂದರೆ ಅದು ಯಾವ ಅಂಶವನ್ನು ಅವಲಂಬಿಸಿರುತ್ತೆ ಅಂತ ಕೇಳಿದ್ದಾರೆ. ಆಪ್ಷನ್ ಅನುವಂಶೀಯತೆ ಮತ್ತು ಪರಿಸರ, ಅನುವಂಶೀಯತೆ ಮಾತ್ರ, ಆಂತರಿಕ ಪರಿಸರ, ಬಾಹ್ಯ ಪರಿಸರ. ಇದು ನಮಗೆ ಸೈಕಾಲಜಿಯಲ್ಲಿ ಓದಿದಾಗ ಸುಲಭವಾಗಿ ಗೊತ್ತಾಗುತ್ತೆ. ಒಂದು ಮಗುವಿನಲ್ಲಿ ಒಂದು ಮೌಲ್ಯ, ಶಿಸ್ತು ಇದೆಲ್ಲ ಬರಿಬೇ ಬರಬೇಕು ಅಂದರೆ ಪರಿಸರದ ಜೊತೆಗೆ ಅನುವಂಶೀಯತೆ ಕೂಡ ಅಷ್ಟೇ ಪ್ರಭಾವವನ್ನು ಬೀರುತ್ತೆ ಅನ್ನುವಂಥದ್ದು. ಹಾಗಾಗಿ ಸರಿಯಾದ ಉತ್ತರ ಅನುವಂಶೀಯತೆ ಮತ್ತು ಪರಿಸರ ಅನ್ನೋ ಅನ್ನುವಂಥದ್ದು. ನಾವು ಸೈಕಾಲಜಿಯನ್ನು ಚೆನ್ನಾಗಿ ಓದ್ಕೊಳ್ಬೇಕು. G P S T R ಪರೀಕ್ಷೆಯಲ್ಲಿ ಒಂದು ಲೀಡಿಂಗ್ ಸಬ್ಜೆಕ್ಟ್ ಅಂದರೆ ಸೈಕಾಲಜಿ. ಯಾಕಂದರೆ ಐವತ್ತು ಅಂಕಗಳಿಗಿರುತ್ತೆ ಮತ್ತು ಅಲ್ಲಿ ಓದಿರುವಂತಹ ಒಂದಿಷ್ಟು ಅಂಶಗಳು ನಮಗೆ ಮೌಲ್ಯ ಶಿಕ್ಷಣಕ್ಕೂ ಕೂಡ ಅನ್ವಯ ಆಗುವಂಥದ್ದು. ಓಕೆ, ಇನ್ನು ಏಳನೇ ಪ್ರಶ್ನೆ ನೋಡೋಣ. ಶಾಲೆಯಲ್ಲಿ ಮೌಲ್ಯಾಭಿವೃದ್ಧಿಯ ಮಾಧ್ಯಮವು ಕೆಳಗಿನದನ್ನು ಅವಲಂಬಿಸಿರುತ್ತದೆ. ಶಾಲಾ ಚಟುವಟಿಕೆಗಳಲ್ಲಿ ಪಾಲಕರ ಪಾತ್ರ, ಶಿಕ್ಷಕರ ವೃತ್ತಿಪರ ಆದರ್ಶ, ಶಾಲಾ ತಾತ್ವಿಕ ಚಿಂತನ, ಮುಖ್ಯೋಪಾಧ್ಯಾಯರ ಆಡಳಿತಾತ್ಮಕ ಶೈಲಿ. ಇಲ್ಲಿ ಶಿಕ್ಷಕರು ಎಷ್ಟು ಆದರ್ಶದಿಂದ ಇರ್ತಾರೋ ಅದು ಮಕ್ಕಳ ಮೇಲೆ ಪ್ರಭಾವವನ್ನು ಬೀರುವಂಥದ್ದು. ಹಾಗಾಗಿ ಶಿಕ್ಷಕರ ವೃತ್ತಿಪರ ಆದರ್ಶದಿಂದ ಒಂದು ಶಾಲೆಯಲ್ಲಿ ಮೌಲ್ಯದ ಅಭಿವೃದ್ಧಿ ಆಗತ್ತೆ, ಮಕ್ಕಳು ಅದನ್ನು ರೂಢಿಸ್ಕೊಳ್ತಾ ಹೋಗ್ತಾರೆ. ಹಾಗಾಗಿ ಶಿಕ್ಷಕರು ಒಂದು ಮಾಧ್ಯಮವಾಗ್ತಾರೆ, ಅವರ ಆದರ್ಶ ಇಲ್ಲಿ ಬಹಳ ಪ್ರಮುಖವಾದಂತಹ ಪಾತ್ರವನ್ನು ಬೀರುವಂಥದ್ದು. ಹಾಗಾಗಿ ಶಾಲೆಯಲ್ಲಿ ಮೌಲ್ಯಾಭಿವೃದ್ಧಿಯ ಒಂದು ಮಾಧ್ಯಮ ಯಾವುದು ಅಂತಂದರೆ ಶಿಕ್ಷಕರ ವೃತ್ತಿಪರ ಆದರ್ಶ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಇನ್ನು ಕೊನೆಯ ಪ್ರಶ್ನೆ ಈ ಒಂದು ಸೆಷನ್ನಲ್ಲಿ, ಅಧ್ಯಯನವೊಂದರ ಪ್ರಕಾರ ಹಿರಿಯ ಶಿಕ್ಷಕರ ಒಲವು ಹೆಚ್ಚಾಗಿ ಈ ಕೆಳಗಿನ ಮೌಲ್ಯದೆಡೆಗೆ ಇರುತ್ತದೆ. ಆಪ್ಷನ್ ರಾಜಕೀಯ, ನೈತಿಕ, ಸಾಂಪ್ರದಾಯಿಕ ಮತ್ತು ಆರ್ಥಿಕ ಅಂತ ಇದೆ. ಇಲ್ಲಿ ಒಂದು ಅಧ್ಯಯನದ ಪ್ರಕಾರ, ಒಂದು ಸಮೀಕ್ಷೆಯ ಪ್ರಕಾರ ಹೇಳೋದಾದರೆ ಸಾಂಪ್ರದಾಯಿಕ ಒಲವಿನ ಕಡೆಗೆ, ಸಾಂಪ್ರದಾಯಿಕ ವಿಷಯದ ಕಡೆಗೆ ಹೆಚ್ಚಿನ ಒಲವಿರುತ್ತೆ ಅನ್ನೋದು ಕಂಡುಕೊಂಡಂತಹ ಅಂಶ. ಓಕೆ, ಸಾಂಪ್ರದಾಯಿಕ ಅನ್ನೋದು ಉತ್ತರ ಆಗುತ್ತೆ. ಸೊ ಇದಿಷ್ಟು ಈ ರೀತಿಯ ಪ್ರಶ್ನೆಗಳನ್ನು ನಮಗೆ ಎರಡು ಸಾವಿರದ ಹತ್ತೊಂಬತ್ತರ ಎಚ್ ಕೆ ವಿಭಾಗದಲ್ಲಿ ಕೇಳಿದರು. ಈ ಎಲ್ಲ ಪ್ರಶ್ನೆಗಳನ್ನು ನೋಡ್ಕೊಂಡಿದ್ವಿ. ಜೊತೆಗೆ ಕೇಳಬಹುದಾದಂತಹ ಪ್ರಶ್ನೆಗಳನ್ನು, ಒಂದು ಸಂಭವನೀಯ ಪ್ರಶ್ನೋತ್ತರಗಳನ್ನು ಕೂಡ ನಾವು ಚರ್ಚೆ ಮಾಡಿದ್ದೀವಿ, ಪ್ರಮುಖ ಹೇಳಿಕೆಗಳನ್ನು ನೋಡ್ಕೊಂಡಿದ್ದೀವಿ. ಸೊ ಇದೆಲ್ಲವೂ ಕೂಡ ಏನಾಗುತ್ತೆ, ನಮಗೆ ಮುಂದೆ ನಡೆಯುವಂತಹ ಒಂದು G P S T R ಪರೀಕ್ಷೆಗೆ ಬಹಳ ಹೆಲ್ಪ್ ಆಗುತ್ತೆ ಅಲ್ವಾ? ಸೊ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೆಷನ್ ಬಗ್ಗೆ ಏನೇ ಅನಿಸಿಕೆ ಇತ್ತು ಅಂದ್ರೂ ನನಗೆ ಅದನ್ನು ತಿಳಿಸಿದರೆ, ಅದನ್ನು ಏನಾದರೂ ತಿದ್ದುಕೊಳ್ಳುವಂತಹ ಅಂಶ ಇದ್ದರೆ ಅದನ್ನು ನಾನು ನೆಕ್ಸ್ಟ್ ಸೆಷನ್ನಲ್ಲಿ ಅಳವಡಿಸ್ಕೊಂಡು ಮುಂದಿನ ತರಗತಿಯನ್ನು ಮಾಡ್ತಾ ಹೋಗ್ತೀನಿ. ಓಕೆ, ಸೊ ಈಗ ಇವತ್ತಿನ ಸೆಷನ್ ನಿಮಗೆ ಇಲ್ಲಿಗೆ <laughs> ಮುಗಿಯುತ್ತೆ. ಸೆಷನ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ. ಮತ್ತು ಇದುವರೆಗೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಕಂಪ್ಯೂಟರ್ ಕ್ಲಾಸ್ ಇನ್ನೂ ಆರಂಭ ಆಗಿಲ್ಲ ಅಲ್ವಾ, ಕಂಪ್ಯೂಟರನ್ನು ಕೂಡ ಜೈ ಅಂತ ಸ್ಟಾರ್ಟ್ ಮಾಡೋಣ ಸದ್ಯದಲ್ಲೇ, ಓಕೆನಾ? ಸೊ ಈಗ ಇವತ್ತಿನ ಸೆಷನ್ ಸೆಷನ್ ಮುಗಿಸ್ತೀನಿ. Thank you all.